ಏನಾರ ಕೊಲ್ಲ ತಾಯಿ ನೋಡ್ಬೇಕು ಕುಂಕುಮ ನೋಡ್ಬೇಕಾದ್ರ ಭದ್ರಾ ನೋಡ್ಬೇಕಾದ್ರೆ ತೆಲಲ್ಲಿ ನಿಮ್ಗೆ ಭಾರತ ದೇಶದಲ್ಲಿ ಹುಟ್ಟಬೇಕಾಗ್ತದೆ ಮತ್ತೆ ಎಲ್ಲಿ ನೋಡಕ್ ಸಿಕ್ಕಾಗಲ್ಲ ಕೊಕ್ಕ ಮಗು ತಗೊಂಡು ತಾಯಿ ಬಹಳ ಪ್ರೀತಿಗಿಂತ ಮಗು ತಗೊಂಡು ತಾಯಿ ನೋಡ್ಬೇಕಾದ್ರ ನಿಮ್ ಭಾರತ ದೇಶದಾಗ ಹುಟ್ಟಬೇಕು ತಾಯಿ ಪಾಕಿ ಬ್ಯಾರೆ ದೇಶದಾಗೂ ಇದ ಅಮೆರಿಕಾದಾಗ ಇದನ್ದಾಗ ಜಪಾನ್ ಬ್ರಿಟನ್ ದೂ ಹೆಂಗ ಅಲ್ಲಿಯೂ ತಾಯಿ ಆಗ್ತಾರೆ ಆದ್ರೆ ಕೊಕರ ತಗೊಂಡ್ ತಿರುಗುವಂತ ಹೆಸಬೇಕು ನನ್ನ ದೇಶದಲ್ಲಿ ಭಾರತ ದೇಶದಲ್ಲೇ ಅಂತ ಸಂಸ್ಕೃತಿ ಹೊಂದಿನವ್ರು ಇಲ್ಲಿ ರಾಮದ ಪೂಜೆ ಆಗ್ತೀವಿ ಇಲ್ಲಿ ರಾಮ ಗುಡಿ ಕಟ್ಟಬೇಕಂತ ಐದು ನೂರು ವರ್ಷ ಕನ್ಸು ನಮ್ಮ ಭಾರತೀಯರು ನೋಡಿದ್ರು ರಾಮನವ ಆರಾಧ್ಯ ದೇವತ ಅದ್ರದ್ದು ಗುಡಿ ಹಾಕ್ಬೇಕು ಈ ಅಯೋಧ್ಯಾದಲ್ಲಿ ಅಯೋಧ್ಯ ರಾಮ ಹುಟ್ಟಿನಂತ ಸ್ಥಳ ಆದ್ರ ಆ ಅಯೋಧ್ಯಾದಲ್ಲಿ ರಾಮ ಮಂದಿರ ಆಗ್ಬಾರ್ದಂತ ಇಪ್ಪತ್ ನಾಲ್ಕು ವಕೀಲ್ ಕೊಟ್ಟ ಕಾಂಗ್ರೆಸ್ ಅವರ ರಾಮ ಹುಟ್ಟಿಲ್ಲ ಅಂತ ಹೇಳುವಂತ ಪಾಪ್ ಕೆಲಸ ಮಾಡಿಲ್ಲ ಕಾಂಗ್ರೆಸ್ ಓತು ಕೇಳ್ತಾ ಇದ್ದಾರೆ ನಾನು ನೀವು ಹಿಂದೂ ಇದ್ರಿ ನಿಮ್ಗೆ ಒಂದೇ ಪ್ರಶ್ನೆ ಮಾಡ್ತೀನಿ ರಾಮ ಪೂಜೆ ಮಾಡೋರ್ ಬೇಕು ರಾಮ್ ಇಲ್ಲ ಅಂತ ಹೇಳೋರು ಬೇಕು ಮಾಡುವಂತ ಚುನಾವಣೆ ಬರುವಂತ ಒಳ್ಳೆ ತಾರೀಕು ಇದೆ ನರೇಂದ್ರ ಮೋದಿ ಬಿಟ್ರ ಮತ್ತೊಬ್ಬ ಒಳ್ಳೆ ಪ್ರಧಾನಮಂತ್ರಿ ಅಂತ ನೀವು ಹೆಸರು ಹೇಳ್ರ ನಾನ್ ನಿಮ್ ಜೊತೆ ಇಲ್ಲಿಂದ ಬಿಜೆಪಿ ತಯಾರು ಮಾಡ್ತಾರ ನಿಮ್ ಜೊತೆ ಬರಾಕ್ತಯಾರ ನನ್ಗೆ ಹೇಳ್ ಹೆಸರು ಒಂದ್ ಯಾರೇ ರಾಹುಲ್ ಗಾಂಧಿ ಪ್ರಧಾನಮಂತ್ರಿ ಮಾಡೋಣ ಇಂದರೆ ಸೆ ಆಲು ಡಾಕ್ಟರ್ ಮುದ್ರ ಸೆ ಸೋನಾ ನಿಕ್ರ ಏನು ಮಾತಾಡ್ತாரு ಗೇರಿಲೋನ ಮಧ್ಯೆ ಒಂದು ಸೆಟ್ಟಿಂಗ್ ಮಾಡಿದ್ರು ಏನು ಗೊತ್ತಿಲ್ಲ ಪप्पू ಅಂತಸನ್ನ ಹುಡುಗರು ಕೂಡ ಹೇಳ್ತರು ರಾಹುಲ್ ગાંધી ಮಾತಾಡ್ಕಂದ್ರೆ ಪप्पू बात कर रहांडी होता